ಭಾಗವತವನ್ನು ಓದುತ್ತಿರುವಾಗ ಭಾಗವತದಿಂದ ಹೃದಯದಲ್ಲಿ ಭಗವಂತ ಸ್ಥಿರವಾಗಿ ನೆಲೆಗೊಳ್ತಾನೆ. ದೇವರ ಸ್ಮರಣ ನಮ್ಮೆಲ್ಲರ ಪಾಲಿಗೆ ಭಗವಂತ ಹೃದಯದಲ್ಲಿ ಅವರುದ್ಧನಾಗುವುದು ಎಂದರೆ ನಿರಂತರವಾಗಿ ದೇವರ ಸ್ಮರಣೆ ಬರ್ತದೆ. ಏನು ಭಾಗ್ಯ! ಮೇಲಿಂದ ಮೇಲೆ ಭಗವಂತನ ಸ್ಮರಣೆ ಬರ್ತದೆ, ಬಹಳ ದೊಡ್ಡದಾದ ಭಾಗ್ಯ. ಯಾರು ಹೆಚ್ಚಿನ ಸಾಧಕರೋ ಅವರಿಗೆ ನಿರಂತರವಾಗಿ ಭಗವಂತನ ಸ್ಮರಣ ಅರ್ಥಾತ್ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಯಾರು ಇನ್ನೂ ಪಕ್ವರೋ ಅವರಿಗೆ ಭಗವಂತನ ಅಪರೋಕ್ಷ ಜ್ಞಾನ, ಯಾರು ಇನ್ನೂ ಪಕ್ವರೋ ಅವರಿಗೆ ಅಸಂಪ್ರಜ್ಞಾತ ಸಮಾಧಿ. ಹೀಗೆ ಅವರವರ ಸಾಧನೆಗೆ ತಕ್ಕಂತೆ ಈ ಭಾಗವತ ಅವರವರಿಗೆ ಅಂತಂಥ ಮಹಾಮಹಾ ಎತ್ತರದ ಮೆಟ್ಟಲುಗಳನ್ನು ಏರುವುದಕ್ಕೆ ಅವರಿಗೆ ಸಹಾಯವಾಗತ್ತೆ. ಭಾಗವತ ಆ ಅನುಗ್ರಹವನ್ನು ಮಾಡ್ತದೆ. ಆದ್ದರಿಂದ ಅತ್ಯುತ್ತಮವಾಗಿರುವ ಈ ಭಾಗವತಾಧ್ಯಯನವನ್ನು ಮಾಡಿರಿ.